ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಂಘದ ವತಿಯಿಂದ ಬೆಂಗಳೂರಲ್ಲಿ ಟೌನ್ ಹಾಲ್ JC ರಸ್ತೆಯಲ್ಲಿ ಒಂದು ದಿನಾಂಕ 6/1/2026ರಂದು ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಒಂದು ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರು ಸಹಕರಿಸಿ ಆ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತಾ, ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಆಹಾರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ರಾಜ್ಯದ ಆಹಾರ ಮಂತ್ರಿಗಳಾದ ಮುನಿಯಪ್ಪ ಸರ್ ಅವರು ಹಾಗೂ ನಮ್ಮ ಆಹಾರ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಸೊ ನಮ್ಮ ರಾಜ್ಯದ ಎಲ್ಲ 22,000 ಜನ ಏನು ಮಾಲೀಕರಿದ್ದಾರೆ, ಆ ಮಾಲೀಕರಿಗೆ ಎಲ್ಲರಿಗೂ ಇಂಟಿಮೇಷನ್ ಮಾಡಿದ್ದಾರೆ ರಾಜ್ಯಾಧ್ಯಕ್ಷರು. ಪ್ರತಿ ತಾಲೂಕಿಂದ ಎಲ್ಲ ನ್ಯಾಯಬೆಲೆ ಅಂಗಡಿಗಳು ಕೂಡ ವೆಹಿಕಲ್ ಅನ್ನು ಮಾಡಿದ್ದಾರೆ, ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಸೊ ಅದರಲ್ಲಿ ನಮ್ಮ ಪ್ರಮುಖವಾದಂಥ ಕೆಲವು ಬೇಡಿಕೆಗಳಿದ್ದಾವೆ ಅಂಗಡಿಯವ್ರದ್ದು. ಆ ಬೇಡಿಕೆಗಳನ್ನು ಸಂಬಂಧಪಟ್ಟ ಆಹಾರ ಮಂತ್ರಿಗಳೇ ಬರ್ತಾ ಇರೋದ್ರಿಂದ ನಮ್ಮ ಡಿಮ್ಯಾಂಡ್ಸ್ ಕೂಡ ಅಲ್ಲಿ ರಾಜ್ಯಾಧ್ಯಕ್ಷರು ಮಂಡಿಸ್ತಾ ಇದ್ದಾರೆ, ಪ್ರಸ್ತಾವನೆ ಕೂಡ ಸಲ್ಲಿಸ್ತಾ ಇದ್ದಾರೆ. ಸೊ ಅದರಲ್ಲಿ ಪ್ರಮುಖ ಬೇಡಿಕೆಗಳಂದ್ರೆ ನಮ್ಮ ಏನು ಪ್ರತಿ ತಿಂಗಳ ಕಮಿಷನ್ ಬರೋ ವಿಚಾರ ಇರ್ಬೋದು, ತೂಕದ ವಿಚಾರ ಇರ್ಬೋದು, ಆಮೇಲೆ ಸರ್ವರ್ ಸಮಸ್ಯೆ ಬಗ್ಗೆ ಜನಗಳು ಅಲ್ದು ಅಲ್ದು ಹೋಗ್ತಾ ಇದ್ದಾರೆ, ಆ ವಿಚಾರದ ಬಗ್ಗೆ, ಆಮೇಲೆ ಕೆಲವು ಕಾರ್ಡುಗಳು ಇನ್ಕಮ್ ಜಾಸ್ತಿ ಇದೆ ಅಂತ ವಜಾ ಮಾಡಿದ್ದಾರೆ, ಆ ವಿಚಾರವಾಗಿ, ಹಾಗೆ ನಮ್ದು 8 ವರ್ಷದ್ದು eKYC ಹಣ ಬಂದಿಲ್ಲ, ಆ ವಿಚಾರವಾಗಿ ಎಲ್ಲ ಒಂದು ಮಾಹಿತಿಯನ್ನ ಕಲೆ ಹಾಕಿ ಆ ಮಂತ್ರಿಗಳ ಮುಂದೆ ನಮ್ಮ ಒಂದು ಏನು ಅಹವಾಲುಗಳಿದಾವೆ ಅದನ್ನ ಕೊಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ತಾಲೂಕಿನಿಂದ ಎಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಾವು ನಮ್ಮ ತಾಲೂಕಿಂದ ಒಂದು ವೆಹಿಕಲ್ ಅನ್ನ ಮಾಡಿದ್ದೀವಿ. ಸೊ ಊಟ ತಿಂಡಿ ವ್ಯವಸ್ಥೆ ಕೂಡ ಎಲ್ಲ ಮಾಡ್ಕೊಂಡಿದ್ದೀವಿ. ಅದರಿಂದ ತಮ್ಮ ಮೂಲಕ ಇಡೀ ರಾಜ್ಯದ ಎಲ್ಲ ಮಾಲೀಕರು ಎಲ್ಲ ತಾಲೂಕಿನಿಂದ ಬರಲಿ ಅಂತೇಳಿ ತಮ್ಮ ಮೂಲಕ ತಿಳಿಸಿಕೆ ಇಷ್ಟ.
ಎಷ್ಟನೇ ತಾರೀಕು?
6ನೇ ತಾರೀಕು 6/1/2026 ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಕಾರ್ಯಕ್ರಮ ಇದೆ. ಅಷ್ಟೊತ್ತಿಗೆ ನಾವು ಅಲ್ಲಿ ರೀಚ್ ಆಗ್ತೀವಿ.
ಎಲ್ಲರೂ ಮಾತಾಡಿ.
6/1/2026ರಂದು ಬೆಂಗಳೂರಿನಲ್ಲಿ ನಡೀತಕ್ಕಂಥ ಮೀಟಿಂಗ್ಗೆ ನಮ್ಮ ಎಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರು ಹಾಗೂ VSSN ಕಾರ್ಯದರ್ಶಿಗಳು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ.